ಪ್ರಿಯ ವೀಕ್ಷಕರೇ ನಮಸ್ಕಾರ. ಪ್ರಿಯ ವೀಕ್ಷಕರೇ, ಬಾಲಾರಿಷ್ಟ ದೋಷಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸುಲಭ ಪರಿಹಾರಗಳನ್ನು ನಾನು ನಿಮಗೆ ಈ ಸಂಚಿಕೆಯಲ್ಲಿ ಕೊಡುತ್ತೇನೆ. ಅದರಲ್ಲಿ ಮೊದಲನೇದಾಗಿ ಗರ್ಭಿಣಿ ಸ್ತ್ರೀಯರು ಲಲಿತಾ ಸಹಸ್ರನಾಮವನ್ನು, ಲಲಿತ ತ್ರಿಶತಿ ನಾಮಾವಳಿಯನ್ನು ಪ್ರತಿನಿತ್ಯ ಪಾರಾಯಣ ಮಾಡಬೇಕು. ಲಲಿತಾ ಸಹಸ್ರನಾಮ ಅಥವಾ ಲಲಿತಾ ತ್ರಿಶತಿ ನಾಮಾವಳಿ ಗರ್ಭಿಣಿ ಸ್ತ್ರೀಯರು ಪಾರಾಯಣ ಮಾಡಿದರೆ ಹುಟ್ಟುವಂತಹ ಮಗು ಬಹಳ ಇಂಟಲೆಕ್ಚುಯಲ್ ಆಗಿ ಹುಟ್ಟುತ್ತದೆ ಮತ್ತು ಉಚ್ಚ ಗ್ರಹಾವಸ್ಥೆಯಲ್ಲಿ ಹುಟ್ಟುತ್ತದೆ. ಮತ್ತು ಹೆರಿಗೆ ಸಮಯದಲ್ಲಿ ಉಂಟಾಗಬಹುದಾದಂತಹ ಹಲವಾರು ಅಡಚಣೆಗಳನ್ನು ಲಲಿತಾ ಸಹಸ್ರನಾಮ ಮತ್ತು ಲಲಿತಾ ತ್ರಿಶತಿ ನಾಮಾವಳಿ ಪಾರಾಯಣ ಮಾಡಿದರೆ ನಾವು ಅದನ್ನು ನಿವಾರಿಸ್ಕೊಳ್ಬಹುದು. ಮತ್ತು ಮಗು ಹುಟ್ಟಿ 13 ದಿನದ ನಂತರ ಜಾತಕವನ್ನು ಹಾಕಿದಾಗ ಮಗುವಿನ ಜಾತಕದಲ್ಲಿ ಬಾಲಾರಿಷ್ಟ ದೋಷ ಬಂದರೆ ಮಗುವಿನ ತಂದೆ ಅಥವಾ ಮಗುವಿನ ಸಂಬಂಧಿಕರು ಯಾರೇ ಆದರೂ ಸರಿ ವಿಷ್ಣು ರೂಪದ ದೇವಾಲಯಗಳಿಗೆ ಹೋಗಿ ವಿಷ್ಣು ಸಹಸ್ರನಾಮವನ್ನು 1 ತಿಂಗಳ ಕಾಲ ಪಾರಾಯಣ ಮಾಡಿದರೆ, ಪ್ರತಿನಿತ್ಯ 1 ತಿಂಗಳ ಕಾಲ ಪಾರಾಯಣ ಮಾಡಿದರೆ ಮಗುವಿಗೆ ಇರ್ತಕ್ಕಂತಹ ಬಾಲಾರಿಷ್ಟ ದೋಷ ನಿವಾರಣೆಯಾಗುತ್ತದೆ. ಮತ್ತು ಇದು ಸಾಧ್ಯ ಆಗಲಿಲ್ಲ ಅಂತಂದರೆ ಮಗು 8 ವರ್ಷ ಬರುವವರೆಗೂ ಮಗುವಿನ ತಂದೆ ಅಥವಾ ತಾಯಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ಜಪ ಮಾಡುವುದರಿಂದ ಮಗುವಿಗೆ ಇರ್ತಕ್ಕಂಥ ಬಾಲಾರಿಷ್ಟ ದೋಷ ನಾವು ನಿವಾರಣೆ ಮಾಡಬಹುದು. ಮತ್ತು ಮಗುವಿನ ಹೆಸರಿನಲ್ಲಿ ಪ್ರತಿ 6 ತಿಂಗಳಿಗೊಮ್ಮೆ ಮಗು 8 ವರ್ಷದವರೆಗೆ ಬರುವ ತನಕ ಶಿವನ ದೇವಾಲಯದಲ್ಲಿ ಶತರುದ್ರಾಭಿಷೇಕ ಮಾಡುವುದರಿಂದ ಮಗುವಿಗೆ ಇರ್ತಕ್ಕಂತಹ ಬಾಲಾರಿಷ್ಟ ದೋಷ ನಿವಾರಣೆಯಾಗುತ್ತದೆ ವೀಕ್ಷಕರೇ. ಮತ್ತು ನಮ್ಮ ಶಂಕರಾಚಾರ್ಯರು ತಮ್ಮ ಸೌಂದರ್ಯ ಲಹರಿ ಗ್ರಂಥದಲ್ಲಿ ಬಾಲಾರಿಷ್ಟ ದೋಷಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಅದ್ಭುತ ಪರಿಹಾರನ ಸೂಚಿಸ್ತಾರೆ. ಅದರಲ್ಲಿ ಬಾಲಾರಿಷ್ಟ ದೋಷ ನಿವಾರಣಾ ಯಂತ್ರ ಅಂತ ಇದೆ. ಆ ಬಾಲಾರಿಷ್ಟ ದೋಷ ನಿವಾರಣಾ ಯಂತ್ರವನ್ನು ಪರಿಣಿತರಿಂದ ತಯಾರಿಸಿ ಮಗುವಿನ ಕೊರಳಿಗೆ ಕಟ್ಟುವುದರ ಮೂಲಕ ಮಗುವಿಗೆ ಇರ್ತಕ್ಕಂಥ ಬಾಲಾರಿಷ್ಟ ದೋಷ ನಿವಾರಣೆಯಾಗುತ್ತದೆ. ಮತ್ತು ಬಾಲಾರಿಷ್ಟ ದೋಷ ಇರ್ತಕ್ಕಂತಹ ಮಗುವಿನ ತಂದೆ ತಾಯಿಗಳು ಅವರ ಮನೆಯಲ್ಲಿ ಮಹಾಮೃತ್ಯುಂಜಯ ಯಂತ್ರ ಅಂತ ಶಂಕರಾಚಾರ್ಯರು ತನ್ನ ಸೌಂದರ್ಯ ಲಹರಿ ಗ್ರಂಥದಲ್ಲಿ ಸೂಚಿಸ್ತಾರೆ. ಮಹಾಮೃತ್ಯುಂಜಯ ಯಂತ್ರವನ್ನು ಮಗುವಿನ ತಂದೆ ತಾಯಿಗಳು ಅವರ ಮನೆಯಲ್ಲಿ ಸ್ಥಾಪನೆ ಮಾಡಿ ಪ್ರತಿನಿತ್ಯ ಪೂಜೆ ಸಲ್ಲಿಸುವುದರಿಂದ ಮಗುವಿಗೆ ಇರ್ತಕ್ಕಂತಹ ಬಾಲಾರಿಷ್ಟ ದೋಷ ಕಂಪ್ಲೀಟ್ ಆಗಿ ವಾಶೌಟ್ ಆಗ್ತದೆ ವೀಕ್ಷಕರೇ. ಈ ಒಂದು ಸರಳ ಪರಿಹಾರ ಮಾಡಿದರೆ ಮಗು ಫ್ಯೂಚರಲ್ಲಿ ಇಂಟೆಲೆಕ್ಚುಯಲ್ ಆಗಿ ಇರ್ತತೆ, ಫ್ಯೂಚರಲ್ಲಿ ಬಹಳ ಚೆನ್ನಾಗಿ ಮುಂದೆ ಬರ್ತತೆ ಮತ್ತು ಮಗುವಿಗೆ ಇರ್ತಕ್ಕಂತಹ ಎಲ್ಲ ದೋಷಗಳು ಇನ್ಕ್ಲೂಡಿಂಗ್ ಬಾಲಾರಿಷ್ಟ ದೋಷ ನಿವಾರಣೆ ಆಗುತ್ತದೆ. ವೀಕ್ಷಕರೇ, ಜ್ಯೋತಿಷ್ಯ ಹಾಗೂ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿರಂತರ ಹೊಸ ಮಾಹಿತಿಗಳಿಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.